ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Proud Kannadathi. ಈ ವಿಡಿಯೋ ಬಂದು ಹೆಲ್ತ್ ಕಾನ್ಷಿಯಸ್ ರಿಲೇಟೆಡ್ ಆಗಿರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಡ್ರಿಂಕ್ ಕುಡಿದ್ರೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತಾ? ಹಾಗಾದರೆ ಆ ಡ್ರಿಂಕ್ ಯಾವುದು? ಯಾವ ಡ್ರಿಂಕ್ ಅಂತ ಯೋಚನೆ ಮಾಡ್ತಿದ್ದೀರಾ? ಅದುವೇ ಧನ್ಯ ಹಾಗೂ ಮೆಂತ್ಯ ಕಾಳಿನ ಡ್ರಿಂಕ್. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾವ ಪ್ರಾಬ್ಲಮ್ಸ್ ಎಲ್ಲ ಕ್ಯೂರ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲು ಮೆಂತ್ಯ ಕಾಳಿನ ಬೆನಿಫಿಟ್ಸ್ ಬಗ್ಗೆ ನೋಡೋಣ. ವೆಯ್ಟ್ ಲಾಸ್ಗೆ, ಸ್ಕಿನ್ ಆ್ಯಂಡ್ ಹೇರ್ಗೆ, ಡೈಜೆಷನ್ಗೆ, ಮೆನ್ ಆ್ಯಂಡ್ ವುಮೆನ್ ಪ್ರಾಬ್ಲಮ್ಸ್ಗೆ, ಹೈ ಕೊಲೆಸ್ಟ್ರಾಲ್ ಇದ್ದರೆ, ಹಾರ್ಟ್ ಡಿಸೀಸ್ಗೆ ಮತ್ತು ಡಯಾಬಿಟಿಕ್ ಪೇಷಂಟ್ಗೆ, ಬಾಡಿ ಹೀಟ್ ಆಗಿದ್ದರೆ, ಇಷ್ಟೆಲ್ಲ ಬೆನಿಫಿಟ್ಸ್ ಮೆಂತ್ಯ ಕಾಳಲ್ಲಿದ್ದರೆ ಧನ್ಯಾ ಕಾಳಿನ ಬೆನಿಫಿಟ್ಸ್ ನೋಡೋಣ ಬನ್ನಿ. ಥೈರಾಯ್ಡ್ಗೆ, ಕೊಲೆಸ್ಟ್ರಾಲ್ಗೆ, ಬಿಪಿಗೆ ಮತ್ತು ಸ್ಕಿನ್ ಪ್ರಾಬ್ಲಮ್ಸ್ಗೆ, ಬೋನ್ಸ್ಗೆ, ಡೈಜೆಷನ್ಗೆ, ಹಾರ್ಟ್ ಹೆಲ್ತ್ಗೆ ಎಲ್ಲದಕ್ಕೂ ಒಳ್ಳೆಯದು. ಈ ಡ್ರಿಂಕ್ ಯಾವಾಗ ಕುಡಿಯೋದು, ಹೇಗೆ ಅಂತ ನೋಡೋಣ. ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಧನಿಯಾ ಕಾಳು ಹಾಕಿ ರಾತ್ರಿ ಫುಲ್ಲು ನೆನೆಸಿಟ್ಟು ಬೆಳಗ್ಗೆ ಎದ್ದು ಅದನ್ನು ಕುದಿಸಿ, ಅದು ಚೆನ್ನಾಗಿ ಕುದ್ಮೇಲೆ ಅದನ್ನು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಕನ್ಸ್ಯೂಮ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ನೀವೇ ಚೇಂಜಸ್ನ ನೋಡ್ಬೋದು. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thanks for watching.